ಡೆಪ್ಯೂಟಿ ಸಿಎಂ ಎಸ್ಐಟಿ ನ ಬಳಸಿ ಕೊಲೆಗಾರರಿಗೆ ಕ್ಲೀನ್ ಚಿಟ್ ಓಡಾಡ್ತಾ ಇದ್ದಾನೆ ಅವನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇಲ್ಲಿ ಹೋರಾಟಗಾರರ ವಿಚಾರ ಬಂದಾಗ ಗಿರೀಶ್ ಮಟ್ಟಣ್ಣ ಎಲ್ಲೋದೆ ನೀನು ಯಾವ ಯಾವ ಎಸ್ಐಟಿಯನ್ನ ಯಾವ ಎಸ್ಐಟಿಯನ್ನ ಇದೇ ಗಿರೀಶ್ ಮಟ್ಟಣ್ಣನ ಮಟ್ಟಣ್ಣ ಹೊಗಳ್ತಾ ಇದ್ದೋ ಅದೇ ಅದೇ ಎಸ್ಐಟಿ ಈಗ ಅರೆಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಒಳಗಡೆ ಹೋಗೋದು ಇಂಟ್ರಾಗೇಷನ್ಗೆ ನೋಟಿಸ್ ಕೊಟ್ರೆ ಗಿರೀಶ್ ಮಾತಡೆ ಬಂದು ನಮ್ ಸಾಹೇಬ್ರು ನಮ್ ಎಸ್ ಐಟಿ ಓ ಹೋಹೋ ಏನ್ ಗಿರೀಶ ಡಿಪಾರ್ಟ್ಮೆಂಟ್ ಅಟ್ಯಾಚ್ಮೆಂಟ್ ಇನ್ನ ಬಿಟ್ಟಿಲ್ಲ ಅನ್ಸುತ್ತೆ ಇದು ಹೋರಾಟನ ಹೋರಾಟ ನಾವು ನಾವು ಈ ಹೋರಾಟಕ್ಕೆ ಬಂದಿದ್ದು ಧನಂಜಯ ಅನ್ನೋ ಒಬ್ಬ ಖ್ಯಾತ ವಕೀಲ ಈ ಕೇಸನ್ನ ತಗೊಂಡಿದ್ದಾರೆ ಇದರಲ್ಲಿ ಸತ್ಯ ಇದೆ ಅಂತ ನಂಬಿ ನಾವೆಲ್ಲ ಹೊರಗಡೆ ಬಂದಿದ್ದು ವಾಟ್ ಹ್ಯಾಪೆಂಡ್ ವೇರ್ ಈಸ್ ಧನಂಜಯ ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ಭೀಮನ ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ನನಗೆ ವಕೀಲರ ಕೈಯಲ್ಲಿ ಧನಂಜಯ ಬೇರೆ ಬೇರೆ ವಕೀಲರ ಕೈಯಲ್ಲಿ ನಮ್ಮ ಹೆಸರನ್ನ ಎತ್ತಬೇಡಿ ಅಂತ ಬೇರೆ ಬೇರೆ ವಕೀಲರ ಕೈಯಲ್ಲಿ ಧನಂಜಯ ನನಗೆ ಮಾಹಿತಿ ಕೊಡ್ಸಿದ್ರು ನಾನು ಹೆಸರು ಎತ್ತಕ್ಕೋಗಿಲ್ಲ ಬಟ್ ಟುಡೇ ವಿ ಆಕ್ಟ್ ಟು ಕ್ವಶನ್ ವೇರ್ ಇಸ್ ಧನಂಜಯ ಭೀಮನ ಯಾಕೆ ಅವರು ಎಲ್ಲಿ ಗಿರೀಶ ಗಿರೀಶ ಎಲ್ಲೋದ ಯಾವ ಗಿರೀಶ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು ಯಾವ ಗಿರೀಶ ಉಸಿ ಬಾಂಬ್ ಇಟ್ಕೊಂಡು ಎಫ್ಐಆರ್ ಮಾಡಿಸಿಕೊಂಡು ಯಾವ ಗಿರೀಶ ಧರ್ಮಸ್ಥಳದ ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇದ್ಕೊಂಡು ಎಲ್ಲಿ ಹೋದೆ ಗಿರೀಶ ಯಾಕೆ ಸತ್ಯ ಇಟ್ಟಲ್ಲ ಗಿರೀಶ ಅಲ್ಲಿ ಅಲ್ಲಿ ಘಟನೆಗಳು ನಡೆದಿದೆ ಅದರ ಬಗ್ಗೆ ತನಿಖೆ ಆಗಬೇಕು ಆರೋಪಿಗೆ ಶಿಕ್ಷೆ ಆಗಬೇಕು ಆದರೆ ಇದರ ಮಧ್ಯದಲ್ಲಿ ನನ್ನ ನನ್ನದು ಕಲ್ದು ಕಡ್ಡಿ ಇಲ್ಲಾಡಿಸ್ಲಿ ಅಂತ ಹೇಳಿ ಹೋರಾಟದ ಹೆಸರಲ್ಲಿ ಮಾರಾಟ ಆಗಿರುವ ಕೆಲವ ಪ್ರಮುಖರ ಮುಖವಾಡವನ್ನು ಕಳಿಸಬೇಕಾದಂತಹ ಸಮಯ ಇದೆ ಹೋರಾಟ ಅಳ್ಳಕ್ ಬೀಳುವಂತ ಪರಿಸ್ಥಿತಿ ಬಂದಿದೆ ಕೆಲವರ ಕೆಲವರ ನಾಯಕತ್ವದಿಂದ ಫ್ರಾನ್ಸ್ ಇಂದ ಫಂಡ್ಸ್ ಬಂದಿದೆ ಜರ್ಮನಿಯಿಂದ ಫಂಡ್ಸ್ ಬಂದಿದೆ ಇಂದ ಫಂಡ್ಸ್ ಬಂದಿದೆ ಯಾರಿಗೆ ಬಂದಿದೆ ಅದರ ದಾಖಲೆ ಕೊಡ್ತೇವೆ ಅಲ್ರಿ ನೀವು ಹೋರಾಟ ಮಾಡೋಕ್ಕೆ ಹಣ ಬೇಕು ಇಲ್ಲ ಅಂತ ಹೇಳ್ತಾ ಇಲ್ಲ ಹಂಗನ್ಬಿಟ್ಟು ನಾವು ಮಾರಾಟ ಆಗ್ಬಿಟ್ರೆ ಏನ್ ಬೇಕು ಇದು ಏನು ಸತ್ಯದ ಪರವಾಗಿ ಯಾರು ಯಾರು ಹೋರಾಟ ಮಾಡ್ತಾರೆ ಯಾರು ನಂಬಬೇಕು ಆರು ಕೋಟಿ ಜನ ಏಳು ಕೋಟಿ ಜನ ಕನ್ನಡಿಗರು ಯಾರನ್ನ ನಂಬೇಕು ನಾನು ಧನಂಜಯನ ನಂಬ್ಕೊಂಡು ಬಂದಿದ್ದು ಆದ್ರೆ ಧನಂಜಯನೇ ಧನಂಜಯನೇ ಹೋರಾಟ ನಾನು ಧನಂಜಯ ಅವರು ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರು ಬಂದ್ರು ಅಂತೇಳಿ ನಾನು ಹೋರಾಟಕ್ಕೆ ಬಂದಿದ್ದು ಅವರು ಒಂದು ಮಟ್ಟದಲ್ಲಿ ತಮ್ಮನ್ನ ತಾವು ಮಾಯ ಆಗ್ಬಿಡ್ತಾರೆ ಈಗ ಗಿರೀಶ್ ಮಠಣ್ಣ ಮಾಯ ಆಗಿದ್ದಾನೆ ಎಲ್ಲಿ ಹೋದೆ ಗಿರೀಶ ನೀನು ಗಿರೀಶ ಎಷ್ಟು ಸತ್ಯ ಇದೆ ನಿಮ್ಮ ನಿಮ್ಮ ಮಾತಿನಲ್ಲಿ ಪವರ್ ಟಿವಿ ರಾಕೇಶ್ ಎನಿಗೂ ಗಿರೀಶ್ ಮಂಟಣ್ಣ ನಿಮ್ಗೇನು ಸಂಬಂಧ ಪವರ್ ಟಿವಿ ರಾಕೇಶ ನಿಮ್ಮ ಬಗ್ಗೆ ಒಂದಷ್ಟು